ಹಳ್ಳಿ ಗ್ರಾಮಸ್ಥರು ಹಿಂದೆ ನಾವು ಕಬಿನಿ ಜಲಾಶಯಕ್ಕೆ ಜಮೀನು ಮನೆ ಕಳ್ಕೊಂಡು ಮಳಲಿ ಗ್ರಾಮದಲ್ಲಿದ್ದವರು ನಾವು. ಅಲ್ಲಿಂದ ಭೂಮಿ ಕಳ್ಕೊಂಡು ಮನೆ ಕಳ್ಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ನಾವು ಕೆಂಚನಹಳ್ಳಿಗೆ ವಾಸಕ್ಕೆ ಬಂದ್ವು. ಆ ಕೆಂಚನಹಳ್ಳಿಲಿ ಸರ್ಕಾರದ ಆದೇಶದಂತೆ ಕೆಂಚನಹಳ್ಳಿ ಗ್ರಾಮ ಠಾಣ ಮಾಡಿ ಅಲ್ಲಿ ಭೂಮಿನ ಎಂಟುನೂರ ನಲ್ವತ್ತು ಎಕರೆ ಭೂಮಿನ ಉಳಕ ರೈತರಿಗೆ ಅಂತ ಸರ್ಕಾರ ರಿಸರ್ವ್ ಮಾಡಿತ್ತು. ಈ ಸರ್ವೆ ಕೆಂಚನಹಳ್ಳಿ ಸರ್ವೆ ನಂಬರ್ ಒಂದರಲ್ಲಿ ಗ್ರಾಮ ಠಾಣ ಇರೋದ್ರಿಂದ ಒಂಬೈನೂರ ಅರವತ್ತೊಂದು ಎಕರೆ ಆಯಿತು. ಇದು ನೂರು ಚಿಲ್ಲರೆ ಎಕರೆ ಅದ, ಅದು ಎಂಟುನೂರ ನಲ್ವತ್ತು ಎಕರೆ ಸೇರಿ ಕೆಂಚನಹಳ್ಳಿ ಸರ್ವೆ ನಂಬರ್ ಒಂದರಲ್ಲಿ ಒಂಬೈನೂರ ಅರವತ್ತೊಂದು ಎಕರೆ ಭೂಮಿ ಆ ಸರ್ವೆ ನಂಬರಲ್ಲಿ ನಿರಾಶ್ರಿತರಿಗೆ ರಿಸರ್ವ್ ಆಯಿತು. ಈ ರಿಸರ್ವ್ ಆದ ಭೂಮಿಲಿ ಈಗ ನಾವು ನಾನ್ನೂರ ತೊಂಬತ್ತೈದು ಎಕರೆ ಭೂಮಿಯ ಈಗ ಹಾಲಿ ರೈತರಿಗೆ ಹಂಚಿಕೆ ಆಗದ, ಇನ್ನು ಉಳಿದ ಭೂಮಿನ ಬಡವ್ರಿಗೆ ಹಂಚಿಕೆ ಆಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಲ್ಲಿಂದ ಇವ ಶಿಫ್ಟ್ ಮಾಡಾಗ ಕಬಿನಿಗ ಡ್ಯಾಮ್ ಕಟ್ಟಕ್ಕೆ ಬಂದಿದ್ವಲ್ಲ ಟಿಪ್ಪರ್ಗಳು, ಈ ಟಿಪ್ಪರ್ಗಳನ್ನ ಬಳಸಿ ಅವರು ಅಲ್ಲಿದ್ದಂಥ ಒಂದು ಹುಲ್ಲು ಹಂಚುಗಳನ್ನು ಇವರು ಶಿಫ್ಟ್ ಮಾಡಿದ್ರು ಅಲ್ಲಿಂದ ಇಲ್ಲಿಗೆ, ಇಲ್ಲಿಗೆ ಕೆಂಚನಹಳ್ಳಿಗೆ. ನಾವು ಬರೋ ಪರಿಸ್ಥಿತಿಲಿ ಆ ಥರ ಇತ್ತು. ಆ ಬಂದಾಗ ಇಲ್ಲಿ ಭೂಮಿ ಯಾವ ಕಾರಣಕ್ಕೆ ಉಳ್ಕತ್ತು ಅಂತಂದ್ರೆ, ಅಲ್ಲಿ ಬರಾಗಲೇ ಅವ್ರು ಕೊಟ್ಟಿರೋದು ಒಂದು ಎಕರೆಗೆ ಇನ್ನೂರೈವತ್ತು ರೂಪಾಯಿ ಮುಳುಗಡೆ ಪರಿಹಾರ ಅಂತ. ಒಂದು ಮನ್ಯಾಗ ಹಿಂದೆಲ್ಲ ಒಂದನ ಮುನ್ನೂರು ರೂಪಾಯಿ, ನೂರ ನೂರು ಒಂದು ಬ ಹಂಡಿಗೇರಿಯಲ್ಲಿ ಮಂಚಮ್ಮತ್ತಿದ್ರು, ಅವ್ರದ್ದು ಒಂದು ಸಡ್ಡಿಗೆ ಇಪ್ಪತ್ತು ರೂಪಾಯಿ ಕೊಟ್ಟರೆ ಆ ದಾಖಲೆ ನನ್ನ ಹತ್ರ ಅದ. ಅವತ್ತು ಒಂದು ಮನೆಯಾಗ ನೂರು ನೂರೈವತ್ತು ರೂಪಾಯಿ, ಸೀಮಂಚಿನ ಮನೆ ಇದ್ದರೆ ಮುನ್ನೂರು ರೂಪಾಯಿ ಮೂರು ಅಂಕಣ ಮನೆಗೆ, ಈ ರೀತಿಯಾಗಿ ಕೊಟ್ಟಂಥದ್ದು. ಆ ಒಂದು ಕಾಲದಲ್ಲಿ ಅವರು ಅಲ್ಲೇ ಆ ಕಾಸು ಕರಿಮೆಳೆಲ್ಲ ಖರ್ಚು ಮಾಡ್ಕೊಂಡು ಜನ ಎಲ್ಲ ಬರಿದಾದರು. ಬರಿದಾದಾಗ ಇಲ್ಲಿ ಶಿಫ್ಟ್ ಮಾಡಿದ್ರಲ್ಲ, ಶಿಫ್ಟ್ ಮಾಡಿದಾಗ ಜೀವನ ಮಾಡೋಕೆ ಮಾರ್ಗ ಇಲ್ಲ. ಭೂಮಿನ ಇವರು ರೂಲ್ಸ್ ಪ್ರಕಾರ ಅಲ್ಲಿ ಮುಳುಗಡೆ ಆದವ್ರಿಗೆ ಮನ ಕಟ್ಟಿ ಮನನ ಅವ್ರು ವಾಸ ಕೊಡಬೇಕು. ಭೂಮಿನ ಬುಲ್ಡೋಜರ್ನಲ್ಲಿ ಆ ಕಾಲದಲ್ಲಿ ಬುಲ್ಡೋಜರ್ ಅಂತ ಅದರಲ್ಲಿ ತಳಿಸಿ ಮಟ್ಟ ಮಾಡಿ ಅವ್ರಿಗೆ ಒಂದು ವರ್ಷಕ್ಕೆ ಆಗ ಅಂತ ಫಸಲು ಹಾಕಿ ಅವ್ರಿಗೆ ಭೂಮಿನ ಮೂರು ಎಕರೆನೋ ಆರು ಎಕರೆನೋ ಅವ್ರು ಕಳ್ಕೊಳತಕ್ಕಂಥ ಹ್ಯಾಂಡ್ ಓವರ್ ಮಾಡಬೇಕು ಅವ್ರಿಗೆ ಅಂತ ರೂಲ್ಸ್ ಇರೋದು, ಅಲ್ಲಿ ಸರ್ಕಾರದ ಆದೇಶ ಇರೋದು. ಇವ್ರು ಏನು ಮಾಡಿದ್ರು, ಅಲ್ಲಿಂದ ಕರ್ಕ ಬಂದರು, ಇಲ್ಲಿ ತಕ ಬಂದದೇ ಹೊರಗಡೆ ಬಿಟ್ರು. ಬಿಟ್ಬಿಟ್ಟು ಅದೇ ಇನ್ನೇನು ಇಲ್ಲಿ ಕಳಿಸ್ತಾರಲ್ಲ, ಅವ್ರು ಟ್ರಯಲ್ ಮಾಡೋಕೆ ನೀರ್ಗ ಎಪ್ಪತ್ನಾಲ್ಕನೇ ಇಸ್ವಿಲಿ ಜೂನ್ ತಿಂಗಳಲ್ಲಿ ನಿಲ್ಲಿಸ್ತಾರಲ್ಲ, ಆಗ ಅವ್ರನ್ನ ಹೊರಗಡೆ ಕರ್ಕ ಬರೋದಕ್ಕೆ ಭಾರಿ ಪಳಯನ ಹಾಕಿ ಅವರೆಲ್ಲ ಹುಡ್ಕೊಬಂದು ಇಲ್ಲಿ ಹಾಕಿದ್ರು. ಆ ಹುಡ್ಕೊಬಂದು ಹಾಕ್ತದೆ ಹಾಕೋದು ಅವರು ಇಲ್ಲಿ ಸಡ್ಡು ಹಾಕೊಂಡು ಅವ್ರು ಏನೋ ಭಾರಿ ಕಷ್ಟಪಟ್ಟರು ಆ ಕಾಲದಲ್ಲಿ. ಆಗ ಜೀವನ ಮಾಡೋಕ್ಕೆ ತಗೋ ಮಾರ್ಗ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬರುವಂಥ ಮಳೆ ಇಲ್ದೇನೆ ಬರುವ ಬಾತು. ಇವ್ರೇನು ಮಾಡಿದ್ರು, ಇಲ್ಲಿ ಸೈಟ್ನಲ್ಲಿ ಸಡ್ಡು ಪಡ್ಡು ಹಾಕೊಂಡಿದ್ರಲ್ಲ, ಜೀವನ ಮಾಡಬೇಕು. ಇಲ್ಲಿ ಕಾಡ್ತಾರೆ ಕುಜ ದುಡ್ಡಿಲ್ಲ ಕಾಸಿಲ್ಲ, ಯಾವ್ದಾದ್ರು ಮಕ್ಕ ಮರಿ ಕ ಕಟ್ಕೊಂಡು ಜೀವನ ಮಾಡೋಕೆ ಇವ್ರಿಗೆ ಮಾರ್ಗ ಇಲ್ಲ. ಲಕ್ಷ್ಮೀ ತೋಟ ಅಂತ ಆಗ ಹಿಂದೆ ಎಂಬತ್ತನೇ ಇಸ್ವಿಯಿಂದ ಹಿಂದಕ್ಕೆ ಅದು ಫೇಮಸ್ ಅಲ್ಲಿ.